ಎಲ್ರಿಗೂ ನಮಸ್ಕಾರ. Bharat Agro Services and Supplies Sullia ಇದರ ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ನಾವೆಲ್ಲರಿದ್ದೇವೆ. ಸುವರ್ಣ ಸಂಭ್ರಮದ ಕಾರ್ಯಕ್ರಮದ ಆರಂಭಿಕ ಕಾರ್ಯಕ್ರಮವಾಗಿ ಕೃಷಿ ಚಿಂತನ ಅಂತ ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ. ಒಂದು ವ್ಯಾಪಾರಿ ಸಂಸ್ಥೆ ಕೃಷಿಕರಿಗಾಗಿ ಒಂದು ಕಾರ್ಯಕ್ರಮ ನಿರ್ವಹಿಸ್ತಕ್ಕಂಥದ್ದೇ ಒಂದು ವಿಶೇಷ ಸಂಗತಿ. ಯಾಕಂತೇಳಿದರೆ ಬರೀ ವ್ಯಾಪಾರ ಮಾಡೋದು, ಕೃಷಿಕರ ಜೊತೆಗೆ ವ್ಯಾಪಾರ ಮಾಡೋದು, ಏನಾಗ್ತದೋ ತಮ್ಮ ವ್ಯವಹಾರವನ್ನು ವೃದ್ಧಿಸಿಕೊಳ್ಳುತ್ತಾ ಹೋಗೋದು, ಇಷ್ಟಕ್ಕಷ್ಟೇ ಹೆಚ್ಚಿನ ಜನ ಸೀಮಿತಗೊಳ್ತಾ ಇರುವಾಗ ತನ್ನ ಒಂದು ಸಂಭ್ರಮೋತ್ಸವದಲ್ಲಿ ಕೃಷಿಕರಿಗೂ ಏನಾದರೊಂದು ಪ್ರಯೋಜನ ಆಗಲಿ ಅನ್ನೋ ಉದ್ದೇಶದಿಂದ ಒಂದಷ್ಟು ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಮಾಹಿತಿ ನೀಡತಕ್ಕಂಥ ಕಾರ್ಯಕ್ರಮ ಹಾಕಿಕೊಳ್ಳೋ ಮನಸ್ಸು ಮಾಡಿದ್ದಕ್ಕಾಗಿ ನಾನು ಸಂಸ್ಥೆಯನ್ನು ಅಭಿನಂದಿಸ್ತಾ ಇದ್ದೇನೆ, ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಸಂಸ್ಥೆ ಆರಂಭ ಆಗಿ 50 ವರ್ಷ ಆಯಿತು. ಆರಂಭದಲ್ಲಿ ಎಲ್ಲ ವ್ಯವಹಾರಗಳನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದರೂ ಕೂಡ ನಂತರದಲ್ಲಿ ತನ್ನನ್ನು ತಾನು ನೀರಾವರಿ ಕ್ಷೇತ್ರಕ್ಕಷ್ಟೇ ಸೀಮಿತಗೊಳಿಸಿಕೊಂಡು, ಮುಖ್ಯವಾಗಿ ನೀರಾವರಿ ಕ್ಷೇತ್ರಕ್ಕೆ ಸೀಮಿತಗೊಳಿಸಿಕೊಂಡು ಬೆಳೀತಾ ಹೋಯಿತು, ವ್ಯವಹಾರವನ್ನು ವೃದ್ಧಿಸಿಕೊಳ್ಳುತ್ತಾ ಹೋಯಿತು. ಇಡೀ ಸುಳ್ಯ ಮಾತ್ರ ಅಲ್ಲ, ದಕ್ಷಿಣ ಕನ್ನಡವನ್ನೇ ನಾವು ತೆಗೆದುಕೊಂಡರೂ ಕೂಡ ಗುಣಮಟ್ಟದ ವ್ಯವಹಾರ, ಗುಣಮಟ್ಟದ ವಸ್ತುಗಳಿಗೆ ಆಗ್ರೋ ಸಂಸ್ಥೆ ಹೆಸರುವಾಸಿಯೂ ಆಗಿತ್ತು. ಇಂಥ ಒಂದು ಸಂಸ್ಥೆಯಿಂದ ಒಂದು ಕೃಷಿ ಚಿಂತನೆಗಾಗಿ ಒಂದು ಸುಮಾರು 1 ಗಂಟೆ ವಿನಿಯೋಗಿಸುವಂಥ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತ ಕೇಳಿದಾಗ ಯಾವ ಮಾದರಿ ಕಾರ್ಯಕ್ರಮವನ್ನು ನಾವು ರೂಪಿಸಬೇಕು ಅಂತಕ್ಕಂಥ ಆಲೋಚನೆ ನಾವು ಮಾಡಬೇಕಾಗಿ ಬಂತು. ಮಾಡಬಹುದಿತ್ತು, ಯಾರನ್ನೋ ಒಬ್ಬರನ್ನು ತಜ್ಞರನ್ನು ಅಂತ ಹೇಳೋರನ್ನು ಕರೆಸಿ 1 ಗಂಟೆ ಅವರ ಹತ್ರ ಯಾವುದೋ ಒಂದು ಭಾಷಣ ಮಾಡಿಸಿ ಬಿಡ್ಬೋದು, ಮಾಡ್ಬೋದಿತ್ತು. ಆದರೆ ಅದು ಇಲ್ಲಿಗೆ ಸಕಾಲಿಕ ಅಂತ ಅನಿಸೋದಿಲ್ಲ ಅಂತ ಹೇಳಿ ನಾವು ನಿರ್ಧರಿಸಿದೆವು. ನೀರಾವರಿ ಕ್ಷೇತ್ರದಲ್ಲೇ ವ್ಯವಹಾರ ಮಾಡ್ತಾ ಇರುವ ಕಾರಣ ಈ ವಿಚಾರಗೋಷ್ಠಿಯಲ್ಲಿ ಕೂಡ ನೀರಾವರಿಗೆ ಸಂಬಂಧಪಟ್ಟಂಥ ವಿಷಯಗಳೇ ಇರಬೇಕು ಅಂತ ಹೇಳ್ತಕ್ಕಂಥ ನಿರ್ಧಾರಕ್ಕೆ ನಾವು ಬಂದೆವು. ಅಲ್ಲೂ ಕೂಡ ನೀರಾವರಿ ವಿಷಯದಲ್ಲಿ ಮಾತಾಡಬೇಕಿರೂ ಕೂಡ ಒಂದಷ್ಟು ವಿಷಯಗಳನ್ನು ಆಯ್ದುಕೊಂಡು ಯಾರು ಕೃಷಿಕರಿದ್ದಾರೆ ಆ ಕೃಷಿಕರನ್ನಷ್ಟೇ ಕರೆಸಬೇಕು. ಯಾರು ತಾವು ಏನಿಲ್ಲಿ ವೇದಿಕೆಯಲ್ಲಿ ಮೈಕ್ರೋಫೋನ್ ಮುಂದೆ ನಿಂತು ಹೇಳ್ತಾರೆ ಅದನ್ನು ತಮ್ಮ ತೋಟದಲ್ಲೂ ಅನುಷ್ಠಾನಿಸಿರಬೇಕು. ಅಂಥವ್ರನ್ನು ಕರೆದರೆ, ಅಂಥವರು ಮಾತಾಡಿದರೆ ಅದಕ್ಕೊಂದು ತೂಕ ಜಾಸ್ತಿ, ಅದಕ್ಕೊಂದು ಬೆಲೆ ಜಾಸ್ತಿ, ಅದಕ್ಕೆ ಜನರ ಒಪ್ಪಿಗೆ ಸಿಗತಕ್ಕಂಥ ಸಾಧ್ಯತೆಯೂ ಜಾಸ್ತಿ ಎನ್ನುವ ದೃಷ್ಟಿಯಿಂದ ನಾವು ಈ ಸಂಪನ್ಮೂಲ ವ್ಯಕ್ತಿಗಳನ್ನು ನಾವು ನಿರ್ಧರಿಸಿಕೊಂಡಿದ್ದೇವೆ. ಸಾಧನೆ ಮಾಡಿದ ಕೃಷಿಕರಿಗೂ ಎಷ್ಟೋ ಜನ ಇರ್ತಾರೆ.
ತುಂಬ ಅಂತಲ್ಲ, ಒಂದೊಂದು ಕ್ಷೇತ್ರದಲ್ಲಿ ಚಿಕ್ಕ ಪುಟ್ಟದಾಗಿ ಸಾಧನೆ ಮಾಡಿದ ಎಷ್ಟೋ ಜನ ಇರ್ತಾರೆ. ಆದರೆ ಕೃಷಿಕರಲ್ಲಿರ್ತಕ್ಕಂಥ ಒಂದು ದೌರ್ಬಲ್ಯ ಅಂದರೆ ತಾನು ಮಾಡಿದ ಸಾಧನೆಯನ್ನು ವೇದಿಕೆ ಮೇಲೆ ನಿಂತು ಹೇಳಲಿಕ್ಕೆ ಹಿಂಜರಿತಕ್ಕಂಥವರು ತುಂಬ ಜನ. ನಾವು ಕೆಲವರನ್ನು ಕೇಳಿಕೊಂಡಿದ್ದೆವು, ಸಾಧನೆ ಮಾಡಿದ್ದು ಹೌದು, ಅವರಲ್ಲಿ ಸಾಧನೆ ಇದೆ, ಆದರೆ ಬನ್ನಿ ವೇದಿಕೆಗೆ, ಎಲ್ಲ ಕೃಷಿಕರಿಗೂ ನಿಮ್ಮ ವಿಷಯ ಗೊತ್ತಾಗಲಿ ಅಂತ ಹೇಳಿದರೆ, ಇಲ್ಲಪ್ಪ ನಾನು ವೇದಿಕೆ ಬರೋದಿಲ್ಲ ಅಂತ ಹೇಳಿದವರ ಸಂಖ್ಯೆ ಅಧಿಕ. ನಾವು ಕೃಷಿಕರು ಮಾಡಬಾರದು ಇಂಥದನ್ನು. ನಾವು ಏನು ಮಾಡಿದ್ದೇವೋ ಅದನ್ನು ಮುಚ್ಚುಮರೆಯಿಲ್ಲದೆ ಪ್ರಾಮಾಣಿಕತೆಯಿಂದ ಹೇಳತಕ್ಕಂಥ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಯಾಕೆ ಅಂತ ಕೇಳಿದರೆ, ನಾವು ಹಾಗೆ ಮಾಡಲಿಲ್ಲ ಅಂತ ಹೇಳಿದರೆ ಆ ಕ್ಷೇತ್ರದಲ್ಲಿ ಲಾಭ ಬಡುಕ ವ್ಯಾಪಾರಿಗಳು ನುಗ್ಗಲಿಕ್ಕೆ ಅವಕಾಶ ಆಗ್ತದೆ. ಇಲ್ಲಿ ಕರೆದಿರ್ತಕ್ಕಂಥವ್ರು ನಾವು ಅವರು ಅನುಷ್ಠಾನಿಸಿದ್ದಾರೆ, ಆದ ಕಾರಣ ಅವರು ಏನು ಹೇಳ್ತಾರೆ ಅನುಷ್ಠಾನಿಸಿದ್ದಾರೆ, ಅದರ ಸಾಧಕ ಬಾಧಕಗಳು ಕೂಡ ಅವರಿಗೆ ಗೊತ್ತು. ಕೇವಲ ಸಾಧಕ ಅಲ್ಲ, ಬಾಧಕಗಳನ್ನು ಕೂಡ ಅವರು ಹೇಳಲಿಕ್ಕೆ ಶಕ್ತರಿರ್ತಾರೆ. ಆ ದೃಷ್ಟಿಯಿಂದ ಪ್ರತಿಯೊಂದು ವಿಷಯದಲ್ಲೂ ಕೂಡ ಯಾವುದೇ ಒಂದು ವಿಷಯ ಇರ್ಬೋದು, ಅದರಲ್ಲಿ ಪ್ಲಸ್ ಇದ್ದ ಹಾಗೆ ಮೈನಸ್ ಕೂಡ ಇರ್ತದೆ. ಆ ಮೈನಸ್ ಕೂಡ ಗೊತ್ತಿರಬೇಕಾದ್ದು ತುಂಬ ಮುಖ್ಯ. ಈ ದೃಷ್ಟಿಯಿಂದ ನಾವು ನಮ್ಮ ಇಲ್ಲಿ ಮೂರು ಜನ ಕೃಷಿಕರನ್ನು ಆಹ್ವಾನಿಸಿದ್ದೇವೆ. ಮೂರು ಜನ ಕೃಷಿಕರಲ್ಲಿ ನೀವು ಗಮನಿಸಿರ್ಬೋದು, ಇಲ್ಲಿ ನೋಡ್ತಾ ಇರಬೇಕಿದ್ರೆ ಸಾಮಾನ್ಯವಾಗಿ ಹೇಳ್ತಕ್ಕಂಥದ್ದುಂಟು, ಕೃಷಿ ಕ್ಷೇತ್ರದಲ್ಲಿ ಹಳಬರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಯುವಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತೇಳಿ. ಇಲ್ಲಿ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಈ ಮೂವರನ್ನು ನೋಡಿದರೂ ಕೂಡ ಹಳಬರು ಅಂತ ಹೇಳುವ ಹಾಗಿಲ್ಲ, ಯಾರು ಕೂಡ ಎಲ್ಲ ತರುಣ ಜನಾಂಗಕ್ಕೆ ಸೇರಿದವರಿದ್ದಾರೆ. ಜೊತೆಗೆ ಒಂದಷ್ಟು ಸಾಧನೆಯನ್ನು ಆರಂಭಿಕ ಹಂತದಲ್ಲೇ ಮಾಡಿದವರಿದ್ದಾರೆ. ಈ ಮೂವರನ್ನು ಒಬ್ಬೊಬ್ಬರನ್ನಾಗಿ ಪರಿಚಯಿಸಲಿಕ್ಕೆ ಮತ್ತು ಅವರನ್ನು ಆಹ್ವಾನಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊತ್ತ ಮೊದಲಿಗೆ ನಾನು ನಿಮಗೆ ಪರಿಚಯಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಗಾರಡ್ಕ ಮುರಳೀಧರ ಭಟ್ ಅವರನ್ನು. ಪುತ್ತೂರಿನ ಹತ್ತಿರದ ಬಂಗಾರಡ್ಕ ಅಂತ ಹೇಳೋ ಜಾಗದವರು. BE ವಿದ್ಯಾಭ್ಯಾಸ ಮಾಡಿದ್ದಾರೆ, ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡಿಕೊಂಡಿದ್ದಾರೆ. ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡಿಕೊಂಡ ಬಳಿಕ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟಲ್ಲಿ ಮಾಡಿಕೊಂಡಿದ್ದಾರೆ. ನೇರವಾಗಿ ಕೃಷಿಗೆ ಬಂದಿದ್ದಾರೆ, ಕೃಷಿ ಕ್ಷೇತ್ರಕ್ಕೆ ಬಂದಿದ್ದಾರೆ ಅವರು. ಸಂಪೂರ್ಣವಾಗಿ ಕೃಷಿಯಲ್ಲೇ ತನ್ನನ್ನು ತಾನು ತೊಡಗಿಸಿಕೊಂಡವರು. ಕೃಷಿಯೇತರ ವಿಷಯ ಹೇಳೋದಿದ್ದರೆ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜ್ ಪುತ್ತೂರಿನಲ್ಲಿ ಕೋಶಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಹಿಂದಿನಿಂದಲೇ ನೀರಿನ ಒತ್ತಾಯ ಇತ್ತು. ನೀರು ಧಾರಾಳ ನೀರಿದ್ದ ಮನೆಯವರಲ್ಲ ಅಂತ ನನ್ನ ನೆನಪು. ಬಂಗಾರಡ್ಕ ಅಂತ ಹೇಳೋದು ಬಂಗಾರ ಅಂತ ಹೆಸರಿದ್ದರೂ ಕೂಡ ನೀರು ಧಾರಾಳ ಇದ್ದಂಥ ಜಾಗ ಅಲ್ಲ ಅದು. ನೀರಿನ ಒತ್ತಾಯದಲ್ಲೇ ಕೃಷಿ ಮಾಡ್ತಾ ಇದ್ದದ್ದು.
ಬಾಕಿದ್ದ ಎಲ್ಲ ವಿಷಯಗಳ ಜೊತೆಗೆ ಅವರೊಂದು ಹೊಸತೊಂದು ಆಲೋಚನೆಗೆ ಬಂದರು. ದೊಡ್ಡದಾಗಿ ನೀರಿನ ಟ್ಯಾಂಕ್ ಮಾಡಿ ಆ ನೀರಿನ ಟ್ಯಾಂಕನ್ನು ಮಳೆ ನೀರಿನಿಂದಲೇ ತುಂಬಿಸಿ ಆ ನೀರನ್ನು ಕೃಷಿಗೆ ಉಪಯೋಗಿಸ್ತಕ್ಕಂಥ ಆಲೋಚನೆ ಮಾಡಿದರು. ಬಹುಶಃ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಟಿ ಲೆಕ್ಕದ ನೀರಿನನ್ನು ದಾಸ್ತಾನು ಮಾಡತಕ್ಕಂಥ ಒಂದು ಮಳೆ ನೀರಿನ ಟ್ಯಾಂಕನ್ನು ನಿರ್ಮಿಸಿದ್ದು ಪ್ರಪ್ರಥಮ ಬಾರಿಗೆ ಬಂಗಾರಡ್ಕ ಮುರಳೀಧರ ಭಟ್. ತಮ್ಮ ವಿಚಾರವನ್ನು, ತಮ್ಮ ಅನುಭವವನ್ನು ನಮ್ಮ ಮುಂದೆ ಹಂಚಿಕೊಳ್ಳಿಕ್ಕಾಗಿ ಅವರನ್ನು ನಾನು ವೇದಿಕೆ ಆಹ್ವಾನಿಸ್ತಾ ಇದ್ದೇನೆ.